ಇರದೆ ಅವನಲ್ಲಿ ಯಾವುದೇ ಬಗೆಯ ಗೌಪ್ಯವು, ಇರದೆ ಅವನಲ್ಲಿ ಯಾವುದೇ ಬಗೆಯ ಗೌಪ್ಯವೋ, ಸ್ಫಟಿಕ ಸದೃಶವಾಗಿತ್ತವನ ಜೀವನವು. ಮುಂದುವರಿದು ಉಪವಾಸ ಧ್ಯಾನ ಮತ್ತಾತ್ಮಚಿಂತನೆಯಲಿ ಅಹೋರಾತ್ರಿಯು ಚಿಂತಿಸಿದನಾ ತಪಸ್ವಿಯೋ ಮನುಕುಲದ ಹಿತವನು. ಬಳಿಕದಲವನು ಅಭ್ಯಾಸ ಮಾಡಲು ಪೂರ್ಣ ಕ್ಷಮೆಯನು ಸಡಿಲಗೊಳ್ಳಲಾರಂಭಿಸಿತು ಕರ್ಮಪಾಶವೋ ಸವೆಸಿರಲವನ ಕರ್ಮ ಸಂಕಲಯನ ಅವಿಚಲ ತಪವು. ಇದ್ದನಾ ಮುನಿ ಮಳೆಗಾಲದ ತೇವದಲ್ಲಿ ಗುಡುಗು ಸಿಡಿಲಿನಾರ್ಭಟದಲ್ಲಿ ಬಿರುಬೀಸಿಗೆಯ ಬೇಗೆಯಲಿ ಬಿರುಗಾಳಿಯ ಅಬ್ಬರದಿ ಚಳಿಗಾಲದ ಶೈತ್ಯದಲ್ಲಿ ಸಹಿಸುತ್ತೆಲ್ಲವನು ಸಮಚಿತ್ತದಲ್ಲಿ ಆಪಪಾರ ಸಂಯಮದಿ ದೃಷ್ಟಿಸದೆ ನೇತ್ರವಿದ್ದರೂ ಆಲಿಸದೆ ಕರ್ಣವಿದ್ದರೂ ಆಘ್ರಾಣಿಸದೆ ನಾಸಿಕವಿದ್ದರೂ ಆಸ್ವಾದಿಸದೆ ರಸನೆಯಿದ್ದರೂ ಸ್ಪರ್ಶಿಸದೆ ತ್ವಚೆಯಿದ್ದರೂ ಇದ್ದನವನ ನಿರ್ವಿಕಾರ ಚಿತ್ತದಲ್ಲಿ ಇದ್ದರೂ ಇಲ್ಲವೋ ಇರದಂತೇನೋ. ಆ ಮಹಾವೀರ ಮಹಾದರ್ಶನದ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟದಲ್ಲಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಹೀಗೆ ಹೇಳುತ್ತಿದ್ದಾರೆ. ಹಬ್ಬ ಆ ಪ್ರಕಾಶಿಸಲರವನ ಮೌನ ಚಂದ್ರ ದರ್ಪಣದಳು. ಚಂದ್ರ ಅಂದರೆ ಚಂದ್ರದೇವವನ ದರ್ಪಣ. ಚಂದ್ರ ಎಷ್ಟು ಸೊಗಸಾಗಿ ಕಾಣ್ತಾನೆ, ಹಾಗೆ ಅವನು ಚಂದ್ರ ಮೌನಿ ಅವನು. ಹಾಗೆ ಇಲ್ಲಿ ಮಹಾವೀರ ಮುನಿಯೂ ಕೂಡ ಮೌನಿ. ಅವನ ಅವನಲ್ಲಿ ಯಾವುದೇ ಗೌಪ್ಯತೆ ಇಲ್ಲ. ಸ್ಫಟಿಕ ಸದೃಶವಾದಂಥ ಜೀವನ. ಅವನಿಗೆ ಬಟ್ಟೆನೂ ಕೂಡ ಇಲ್ಲ, ಆಕಾಶವೇ ಬಟ್ಟೆ ಅವನಿಗೆ. ಮತ್ತು ಅವನ ತತ್ವಗಳು, ಸಿದ್ಧಾಂತಗಳು, ಅನ್ ಒಳಮನ ಹೊರಮನ ಯಾವುದು ಕೂಡ ಇಲ್ಲ ಅವನು. ಹೀಗೆ ಉಪ ಮಹಾವೀರ ಮುನಿಗಳು ಉಪವಾಸವನ್ನು ಮಾಡುತ್ತಾ ಧ್ಯಾನ ಮತ್ತು ಆತ್ಮಚಿಂತನೆಯಲ್ಲಿ ಅಹೋರಾತ್ರಿ, ಅಹೋರಾತ್ರಿ ಅಂದರೆ ಹಗಲು ಮತ್ತು ಇರುಳು, ಅವನು ಆತ್ಮ ಆತ್ಮ ಆತ್ಮಚಿಂತನೆಯಲ್ಲಿ ತೊಡಗಿ ಆ ತಪಸ್ಸು, ತಪ ಅಂದರೆ ದಹಿಸ್ತಕ್ಕಂಥದ್ದು, ಒಬ್ಬ ತಪಸ್ವಿಯಾಗಿ ಆ ಮನುಕುಲದ ಹಿತವನ್ನು ಬಯಸ್ತಾ ಇದ್ರು. ನಾವೆಲ್ಲ ನಮ್ಗೊಳ್ಳೇದಾಗಲಿ ಅಂತ ಧ್ಯಾನ ಮಾಡ್ತೀವಿ, ಜಪ ಮಾಡ್ತೀವಿ, ಆದರೆ ಮುನಿಗಳಾಗಲ್ಲ. ನೂರ ಎಂಟು ಗುಣಗಳು ಇರ್ತಕ್ಕಂತಹ ಮುನಿಗಳು ಆ ಲೋಕ ಕಲ್ಯಾಣಕ್ಕಾಗಿ ತಪವನ್ನು ಮಾಡ್ತಾರಂತೆ. ಬಳಿಕ ಅಭ್ಯಾಸ ಮಾಡ್ತಾ ಅವರಲ್ಲಿ ಪೂರ್ಣ ಕ್ಷಮೆ ಜಾಗೃತವಾಯಿತು, ಕರ್ಮಪಾಶ ಸೌದೋಯ್ತು, ಕರ್ಮ ಸಂಕಲೆಯಿಂದ ಅವರ ಅವಿಚಲ ತಪ ಯಶಸ್ಸನ್ನು ಪಡ್ಕೊಳ್ತು. ಹೀಗೆ ಮಹಾವೀರ ಮುನಿ ಒಂದು ದಿನ ಮಳೆಗಾಲದ ತೇವ ಆಗಿದೆ, ಗುಡುಗು ಸಿಡಿಲಿನ ಆರ್ಭಟದಲ್ಲಿ ಆ ಬಿರುಬೇಸಿಗೆಯ ಬೇಗದಲ್ಲಿ ವೈಶಾಖ ಮಾಸ ಅದು ಭಯಂಕರವಾದಂಥ ಮುಂಗಾರು ಮಳೆ, ಆ ಚಳಿಗಾ ಮತ್ತು ಮುಂಗಾರು ಮಳೆಯಲ್ಲಿ ಚಳಿಗಾಲದಲ್ಲಿ ಆ ಮತ್ತು ಬಿಸಿಲು, ಚಳಿ, ಗಾಳಿ, ಮಳೆ ಇವೆಲ್ಲವನ್ನು ಕೂಡ ಸಮಚಿತ್ತದಿಂದ ಸ್ವೀಕಾರ ಮಾಡಿದ್ರು. ನಮಗೇನಾದರೂ ಎಲ್ಲ ಸರಿ ಇರಬೇಕು, ಒಂಚೂರು ಇದಾದರೆ ನಮಗೆ ಕೋಪ ಕ್ರೋಧಗಳು ಬರುತ್ತೆ. ಇವ್ರಿಗಾಗಲ್ಲ, ಎಲ್ಲ ಎಲ್ಲ ಕಾಲವನ್ನು ಕೂಡ ಸಮಾನ ಚಿತ್ತದಿಂದ ಅವರು ಸ್ವೀಕಾರವನ್ನು ಮಾಡ್ತಾರೆ. ಕಣ್ಣಿದ್ರೂ ಕೂಡ ಕೇಳಿಸೋದಿಲ್ಲ, ಮೂಗಿದ್ರೂ ಕೂಡ ಅವರಿಗೆ ವಾಸನೆ ಬೇಕಿಲ್ಲ, ಆ ಸ್ಪರ್ಶ ಚರ್ಮ ಸುಖದ ಸ್ಪರ್ಶ ಯಾವುದು ಕೂಡ ಇಲ್ಲದೆ ನಿರ್ವಿಕಾರ ಚಿತ್ತದಲ್ಲಿ ಮಹಾವೀರ ಮುನಿ ಇದ್ದಾರಂತೆ. ಇಲ್ಲಿಗೆ ಕೇವಲ ಜ್ಞಾನ ಕಲ್ಯಾಣ ಸಂಪುಟದ ಸೋಪಾನ ಏಳು ಆ ಪ್ರಕಾಶಿರಲವನ ಮೌನ ಚಂದ್ರದರ್ಪಣದೊಳು ಕಾವ್ಯ ಮುಗಿ ಮುಕ್ತಾಯವಾಗುತ್ತದೆ. ಇನ್ನು ನಾಳೆ ಆ ಕೇವಲ ಜ್ಞಾನ ಕಲ್ಯಾಣ ಸಂಪುಟದ ಸೋಪಾನ ಎಂಟು ಆಂತರ್ಯದಾಗಸದ ತಾರೆಗಳನ್ನು ಏನುಸುತ್ತಲೀ, ಆಂತರ್ಯ ಆಗಸದ ತಾರೆಗಳನ್ನು ಏನಿಸುತ್ತಲೀ. ಅಂತರಂಗ ಎಂಬ ಆಗಸದ ತಾರೆಗಳನ್ನು ಎಣಿಸ್ತಾರಂತೆ. ಯಾರು ಎಣಿಸ್ತಾರೆ, ಹೇಗೆ ಎಣಿಸ್ತಾರೆ? ಈ ಕಾವ್ಯದಲ್ಲಿ ಮಹಾವೀರ ಮುನಿಯ ಬಗ್ಗೆ ಇನ್ನು ಏನನ್ನ ಪ್ರಚುರಪಡಿಸಿದೆ ಅನ್ನೋದರ ಬಗ್ಗೆ ನಾಳೆ ತಿಳಿದುಕೊಳ್ಳೋಣ. ನಮಸ್ಕಾರ.